ಆಗಲ್ಲ ನಂಬೋದು ಇಲ್ಲ ಏನ್ ಮಾಡಿ ಏ ಸಖತ್ತಾಗಿದೆ.
ಕಾರ್ತಿ ಬ್ರೋ ಹೆಂಗಿದೆ ಟೇಸ್ಟು?
ಅಡುಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ.
ಓಕೆ.
ಬಟ್ ಇದು ರಮೋಲ ಮಾಡ್ದಂಗಂತೂ ಇಲ್ಲ.
ಅಣ್ಣ ಅಡುಗೆ ಅಡುಗೆ.
ಏ ರಮ್ಮನು ಊಟ ಮಾಡಿಲ್ಲ.
ಯಾರು
ಇವಾಗ ಎಷ್ಟೊಂದು ಸೈಲೆಂಟ್ ಆಗಿ ತಿಂತಿದ್ದೇನೆ
ಸರ್, ವಸಂತ್ ಕ್ಯಾಟ್ರಿನ್ ಅಂತ.
ವಸಂತ್ ಕ್ಯಾಟ್ರಿನಾ? ನಿಜ, ನಾನು ಅದನ್ನೇ ಕೇಳಬೇಕು ಅಂದ್ಕೊಂಡೆ ಅಷ್ಟೊತ್ತಿಗೆ ನೀವೇ ಬ- ಅಣ್ಣ, ಇದೇನು ತಗೊಂಡ್ ತಿನ್ನಕ ತಗೊಂಡು ಹೋಗಕ ಇಷ್ಟು
ದೇವನ ದೇವನಹಳ್ಳಿ ತಾಲೂಕು, ವಿಜಯಪುರ.
ದೇವನಹಳ್ಳಿ ತಾಲೂಕು, ವಿಜಯಪುರ, ವಸಂತ್ ಕ್ಯಾಂಟೀನ್. ಸಖತ್, ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ. ಒಂದ್ಸತಿ ಎಲ್ಲ ಟೇಸ್ಟ್ ಮಾಡಿ. ಮನೇಲಿ ಅಂದ್ರೆ ಮಸಾಲ ಎಲ್ಲ ಮೂಗಿಗೆ ಹೊಡಿತಾ ಇಲ್ಲ.
ಹ್ಮ್ ಹ್ಮ್
ಈ ಯೂಶಲಿ ಎಲ್ಲ ಬಿರಿಯಾನಿಗಳು ಸ್ಮೆಲ್ ಮೂಗಿಗೆ ಹೊಡೆಯುತ್ತೆ, ತಿನ್ನಕ್ಕೆ ಆಗಲ್ಲ ಬಟ್ ಇದು ಅದು ನೋಡೋಕ್ ಕಲರ್ ಇದೆ, ಬಟ್ ಜಾಸ್ತಿ ಮಸಾಲ ಇಲ್ಲ, ಚೆನ್ನಾಗಿದೆ, ಸಖತ್ತಾಗಿದೆ.
ಓಕೆ ಓಕೆ ಬ್ರೋ ನಿಮ್ಗೆ ಚಿಕನ್ ಇಷ್ಟನಾ, ಮಟನ್ ಇಷ್ಟನಾ?
ನಮಗೆ ಮಟನ್ ಇಷ್ಟ ಸರ್.
ಮಟನ್ ಇಷ್ಟನಾ?
ಹ್ಞೂ ಹ್ಞೂ
ಹಾಂ ಓಕೆ ಓಕೆ. ಮಟನಲ್ಲಿ ಏನು ಇಷ್ಟ?
ಮಮ್ಮಿ ಅಂದ್ರೆ ಸ್ವಂತ ಮಮ್ಮಿ ನಾನು.
ಮಟನಲ್ಲಿ ಚಾಕಣ ಇಷ್ಟ.
ಓಕೆ.
ಅದು ಬಿಟ್ರೆ ನಲ್ಲಿ ಮೂಳೆ ಇಷ್ಟ.
ಅಲ್ಲಿ ಮಳೆ ಓಕೆ, ಹಾಕಿದಾರಾ?
ಹಾ ಎಲ್ಲ ಹಾಕಿದ್ದಾರೆ ರೇ ನಾನು ಓ ಒಳ್ಳೆ ನಲ್ಲಿ ಮೂಳೆ.
ಅಲ್ಲಿ ನೋಡಿ ಬ್ರೋ, ಅಲ್ಲಿ. ಇದ್ರಲ್ಲಿ ನೋಡೋಕೆ ಇದ್ರಲ್ಲಿ.
ನಾನು ಬರೋಷ್ಟೊತ್ತಿಗೆ ಇವರೇ ಹುಡ್ಕೊಂಡು ತಿಂದಿದ್ದಾರಂತೆ.
ಅಲ್ಲಿ ತಿನ್ಸಿ ತಿನ್ಸಿ ಬ್ರೋ, ತಿನ್ಸಿ.
ಯಾರಿಗೆ?
ಅವ್ರಿಗೆ ತಿನ್ಸಿ, ರಕ್ಷಕ್ ಅವ್ರಿಗೆ.
ಓಯ್.
ರಮೋಲ ತಿನ್ಸು. ಅಲ್ಲಲ್ಲ ಹೇಳ್ಬೇಕು, ಇಲ್ಲೇ ಹೇಳ್ಬೇಕು.
ನಾ- ಆ?
ಇನ್ನೊಂದು ಒನ್ ಅವರ್ ಎರಡು ಅವರ್.
ತಿಂತೀನಪ್ಪ, ತಿಂತೀನಿ, ಬಂದಿದ್ದೀನಲ್ಲ.
ಅದು ಕಾರ್ಗೆ ಪಾರ್ಸಲ್, ಕಾರ್ ಡಿಕ್ಕಿಗೆ ಹಾಕೊಂತಾರಂತಲ್ಲ.
ಅಷ್ಟೇ. ಹಾ? ತಿನ್ನಲ್ಲ.
ಕೋಳಿ ಸತ್ತೋಗುತ್ತಂತೆ.
ಕೋಳಿ ಸತ್ತು ಅಯ್ಯೋ, ಬೇಡ. ನಂಗೆ ಮಟನ್ ಇಷ್ಟ, ಇದನ್ನೇ ತಿಂತೀನಿ. ಏ ಬೇಡ, ಇದನ್ನೇ ತಿಂತೀನಿ.
ನೀನು ಊಟ ಮಾಡಿಲ್ವಾನು? ಓ, ಇದಕ್ಕೆ ನಾ ಕಾಯ್ತಾ ಇದ್ದಿದ್ದು.
ಹಾ.
ಇಸ್ಕೊಂಡವ್ರು ಮುಂದೆ ಮೂವ್ ಆಗಿ ಮುಂದೆ ಹೋಗೋಣ ಮುಂದೆ.